ಎಲ್ಲರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ಸ್ವಾಗತ. ಇಂದು ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು, ಮೂರು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರುವಂತಹದ್ದು. ಇವತ್ತು ಇಪ್ಪತ್ತೊಂದು ಆಗಸ್ಟ್ ಗುರುವಾರ ಬೆಳಗ್ಗೆನೆ ಈ ಮೂರು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಬಗ್ಗೆ ತಿಳಿಯೋಣ. ಹಾಗೆ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಕಾಯ್ತಾ ಇದ್ರಿ ಅಂಥವರಿಗೂ ಮತ್ತು ಇದರ ಜೊತೆಗೆ ಇನ್ನು ಮುಂದೆ ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ಬದಲು ಪ್ರತಿ ತಿಂಗಳು ನಾಲ್ಕು ಸಾವಿರ ಹಣ ಬರ್ತಾ ಇದೆ. ಇದು ಒಂದೇ ಅಲ್ಲ ಸ್ನೇಹಿತರೆ, ಇನ್ನೂ ಒಂದು ಗುಡ್ ನ್ಯೂಸ್ ಇದೆ. ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಒಂದು ಲಕ್ಷ ಹಣವನ್ನು ನೇರವಾಗಿ ಜಮಾ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರದ ಕಡೆಯಿಂದ. ಹೌದು, ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗೆ ಒಂದು ಲಕ್ಷ ಹಣ ಬರ್ತಾ ಇದೆ. ಹಾಗೆ ಮೂರು ಭರ್ಜರಿ ಗುಡ್ ನ್ಯೂಸ್ ಅನ್ನ ನಿಮಗೆ ಇವತ್ತಿನ ಹೊಸ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ. ಇನ್ನು ಬಹಳ ಮುಖ್ಯವಾದ ಹೊಸ ಮಾಹಿತಿ ಆಗಿರುತ್ತೆ, ಪ್ರತಿ ಗೃಹಲಕ್ಷ್ಮಿಯರು ತಪ್ಪದೆ ನೋಡಲೇಬೇಕು. ಮಾಹಿತಿ ಆದಷ್ಟು ಶೇರ್ ಮಾಡಿ. ಹೌದು, ಬನ್ನಿ, ಬೆಳಗ್ಗೆನೆ ಬಂದಿರುವಂತಹ ಮೂರು ಗುಡ್ ನ್ಯೂಸ್ಗಳು ಗೃಹಲಕ್ಷ್ಮಿಯರಿಗೆ ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಹೌದು, ರಾಜ್ಯ ಸರ್ಕಾರ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಗೃಹಲಕ್ಷ್ಮಿಯರಿಗೆ ಬಹಳ ಅನುಕೂಲಗಳನ್ನು ಮಾಡ್ತಾ ಇದೆ. ಹಾಗಾದ್ರೆ ನೀವು ಒಂದು ಲಕ್ಷ ಹಣವನ್ನು ಪಡೆಯುವುದು ಹೇಗೆ? ಪ್ರತಿ ತಿಂಗಳು ಎರಡು ಸಾವಿರ ಬದಲು ನಾಲ್ಕು ಸಾವಿರ ಹಣವನ್ನು ಪಡೆಯಬಹುದು ಹೇಗೆ? ಗೃಹಲಕ್ಷ್ಮಿಯರು ಹಣ ಬಂದಿಲ್ಲ ಅಂತ ಕಾಯ್ತಾ ಇದ್ರಿ ಅಂತವರಿಗೂ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತಹದ್ದು. ಸ್ನೇಹಿತರೆ, ಈ ಎಲ್ಲ ಅಪ್ಡೇಟ್ಗಳನ್ನು ನಿಮಗೆ ನಾನು ತಿಳಿಸಿಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಹಾಗೆ ಮೊದಲನೇ ಗುಡ್ ನ್ಯೂಸ್ ನೋಡಿದ್ರೆ ನಿಮಗೆ ಗೊತ್ತಿರಬಹುದು, ಇತ್ತೀಚಿನ ಒಂದು ಹೊಸ ಅಪ್ಡೇಟ್ಗಳಲ್ಲಿ ರಾಜ್ಯ ಸರ್ಕಾರ ಅಪ್ಡೇಟ್ ಅನ್ನ ಕೊಟ್ಟಿತ್ತು. ಏನು ಅಂದ್ರೆ, ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗೆ ಒಂದು ಲಕ್ಷ ರೂಪಾಯಿ ಹಣವನ್ನು ಜಮಾ ಮಾಡ್ತೀವಿ ಅಂತ. ಅದು ಹೇಗೆ ಅನ್ನೋದರ ಒಂದು ಮಾಹಿತಿ ಕೂಡ ಈಗ ಬಂದಿರುವಂತಹದ್ದು. ಫೈನಲ್ ಆದಂತಹ ನಿರ್ಧಾರ ಕೂಡ ತೆಗೆದುಕೊಳ್ಳಲಾಗಿದೆ. ಅಂದ್ರೆ ಮಹಿಳಾ ಸಂಘಗಳನ್ನು ನೀವು ಕೇಳಿರ್ತೀರಾ, ಸ್ತ್ರೀ ಶಕ್ತಿ ಸಂಘಗಳನ್ನು ಕೇಳಿರ್ತೀರಾ. ಅದೇ ರೀತಿಯಾಗಿ ಗೃಹಲಕ್ಷ್ಮಿಯರಿಗೆ ಒಂದು ಸಂಘಗಳನ್ನು ಮಾಡ್ತಾರೆ. ನಿಮ್ಮ ಒಂದು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ನಿಮ್ಮ ಏರಿಯಾದಲ್ಲಿ ಈ ಒಂದು ಗೃಹಲಕ್ಷ್ಮಿಯರಿಗೆ ಒಂದು ಶ್ರೀ ಶಕ್ತಿ ಸಂಘಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ನೀವು ಸೇರ್ಪಡೆ ಆಗ್ಬೇಕಾಗುತ್ತೆ. ಅದು ಆದ ನಂತರದಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೂ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಲಕ್ಷ ರೂಪಾಯಿ ಹಣವನ್ನು ಸಾಲ ಕೊಡ್ತಾ ಇದ್ದಾರೆ, ವಿತೌಟ್ ಇಂಟ್ರೆಸ್ಟ್ ಇದು. ಹೌದು, ನೀವು ತೆಗೆದುಕೊಂಡ ಒಂದು ಹಣವನ್ನು ಮಾತ್ರ ಕಟ್ಟಬೇಕು. ಇಲ್ಲಿ ಒಂದು ಲಕ್ಷ ಹಣವನ್ನು ಕೊಡ್ತಾ ಇದ್ದಾರೆ. ಇದು ಅತಿ ಶೀಘ್ರದಲ್ಲಿ ನಿಮ್ಮ ಏರಿಯಾದಲ್ಲಿ ಸ್ತ್ರೀ ಶಕ್ತಿ ಸಂಘಗಳು ಓಪನ್ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಇದು ಗೃಹಲಕ್ಷ್ಮಿಯರಿಗೆ ಮಾತ್ರ.
ಆಗಿರುತ್ತೆ. ಗೃಹಲಕ್ಷ್ಮಿಯರು ಅದರಲ್ಲಿ ಸೇರ್ಪಡೆ ಆದರೆ ಸಾಕು, ಈ ಒಂದು ಲಕ್ಷ ಹಣವನ್ನು ಬೆನಿಫಿಟ್ ಪಡೆದುಕೊಳ್ಳಬಹುದು. ಇದು ಫೈನಲ್ ಆದಂತಹ ನಿರ್ಧಾರ ಆಗಿದೆ. ಇನ್ನೇನು ಇದು ಓಪನ್ ಆಗೋದು ಒಂದೇ ಬಾಕಿ. ಅದಾದ ನಂತರ ನೀವು ಅದರಲ್ಲಿ ಸೇರ್ಪಡೆಯಾಗಿ ಒಂದು ಲಕ್ಷ ಹಣವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಎರಡನೇ ಹೊಸ ಅಪ್ಡೇಟ್ ನೋಡೋದಾದ್ರೆ ಪ್ರತಿ ತಿಂಗಳು ನಾಲ್ಕು ಸಾವಿರ ಹಣವನ್ನು ಪಡೆಯೋದು ಹೇಗೆ ಅಂತ. ಹೌದು, ಇದು ಕೂಡ ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ ಮೊನ್ನೆ ಆಗಿತ್ತು. ಏನು ಅಂದ್ರೆ ಒಂದು ರಾಜ್ಯ ಸರ್ಕಾರವೇ ಚಟ್ ಫಂಡ್ ಅನ್ನ ಮಾಡ್ತಾ ಇದೆ. ಅಂದ್ರೆ ಚಟ್ ಫಂಡ್ ಬಗ್ಗೆ ನಿಮಗೆ ತಿಳಿದೇ ಇರುತ್ತೆ. ಹಣವನ್ನು ನೀವು ಕಟ್ಟಬೇಕು, ಇಷ್ಟು ದಿನಗಳಾದ ನಂತರ ನಿಮಗೆ ಡಬಲ್ ಹಣ ಬರುತ್ತೆ ಅನ್ನೋದರ ಬಗ್ಗೆ ಮಾಹಿತಿ ಇರುತ್ತೆ. ಅದೇ ರೀತಿ ಯಾರು ಗೃಹಲಕ್ಷ್ಮಿಯರು ಇದ್ದೀರಿ, ಪ್ರತಿ ತಿಂಗಳು ಎರಡು ಸಾವಿರ ಹಣ ಪಡಿತಾ ಇದ್ದೀರಿ, ಆ ಒಂದು ಎರಡು ಸಾವಿರ ಹಣವನ್ನು ನೀವು ರಾಜ್ಯ ಸರ್ಕಾರದ ಚಟ್ ಫಂಡ್ ಏನು ಬರುತ್ತೆ ಅದರಲ್ಲಿ ಹೂಡಿಕೆ ಮಾಡಿದ್ರೆ ನಿಮಗೆ ಒಂದಿಷ್ಟು ದಿನಗಳಾದ ನಂತರ ಆ ಒಂದು ಹಣ ಡಬಲ್ ಆಗಿ ನಿಮ್ಮ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ಇಚ್ಛೆ ಪಡುವಂತಹ ಗೃಹಲಕ್ಷ್ಮಿಯರು ಏನಿದ್ದೀರಿ ಅದರಲ್ಲಿ ಎರಡು ಸಾವಿರ ಹಣವನ್ನು ಹೂಡಿಕೆ ಮಾಡಬಹುದು. ಇಲ್ಲಿ ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಏನಿಲ್ಲ, ನಿಮಗೆ ಇಷ್ಟ ಇದ್ರೆ ಮಾಡಬಹುದು, ಇಲ್ಲ ಅಂದ್ರೆ ಎರಡು ಸಾವಿರ ಹಣ ನೀವು ಪ್ರತಿ ತಿಂಗಳು ಪಡೆಯಬಹುದು. ಅದೇ ರೀತಿಯಾಗಿ ಚಟ್ ಫಂಡ್ ರಾಜ್ಯ ಸರ್ಕಾರ ಅನ್ನೋದು ಕೂಡ ಅತಿ ಶೀಘ್ರದಲ್ಲೇ ಬರ್ತಾ ಇದೆ. ಅದರ ಮೂಲಕ ನೀವು ನಾಲ್ಕು ಸಾವಿರ ಹಣ ಇಲ್ಲಿ ಡಬಲ್ ಹಣವನ್ನು ಪಡೆಯಬಹುದು. ಇದೊಂದು ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆ ಆಗಿರುತ್ತೆ. ಇದನ್ನು ನೀವು ಯೂಸ್ ಮಾಡ್ಕೊಳ್ಬಹುದು ಸ್ನೇಹಿತರೆ. ಫೈನಲ್ ಅಪ್ಡೇಟ್ ಏನು ಅಂದ್ರೆ ಗೃಹಲಕ್ಷ್ಮಿಯರಿಗೆ ಹಣ ಸರಿಯಾದ ರೀತಿಯಲ್ಲಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಬಹಳಷ್ಟು ಮಹಿಳೆಯರು ಎರಡು ಕಂತು, ಮೂರು ಕಂತು ಈ ರೀತಿಯಾಗಿ ಹಣ ಬಂದಿಲ್ಲ. ಹೌದು, ಈಗ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖುದ್ದಾಗಿ ಅಪ್ಡೇಟ್ ಕೊಟ್ಟಿದ್ದಾರೆ. ಏನು ಅಂದ್ರೆ ಇಲ್ಲಿಯವರೆಗೂ ಯಾರ್ಯಾರಿಗೆ ಹಣ ಪೆಂಡಿಂಗ್ ಇದೆ, ಅದು ಎಷ್ಟು ಕಂತುಗಳ ಹಣ ಬೇಕಾದರೂ ಆಗಿರಬಹುದು, ಆ ಹಣವನ್ನು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದಾರೆ. ಹೌದು, ಈಗಾಗಲೇ ವೆರಿಫೈ ಮಾಡಿದ್ದಾರೆ. ಯಾರಿಗೆ ಹಣ ಬಂದಿಲ್ಲ, ಯಾವ ಕಾರಣಕ್ಕೆ ಹಣ ಬಂದಿಲ್ಲ, ಅವರ ಸಮಸ್ಯೆ ಏನು, ಅತಿ ಶೀಘ್ರದಲ್ಲೇ ಅವರಿಗೆ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಒಂದು ಲಿಸ್ಟ್ ಅನ್ನ ರೆಡಿ ಮಾಡಿದ್ದಾರೆ. ಆ ಲಿಸ್ಟ್ ಪ್ರಕಾರ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಬಿಡುಗಡೆ ಆಗುತ್ತೆ. ಯಾರಿಗೆ ಇಲ್ಲಿಯವರೆಗೂ ಹಣ ಬಂದಿಲ್ಲ ಅಂತ ವೇಟ್ ಮಾಡ್ತಾ ಇದ್ರಿ, ಯಾವುದೇ ಕಂತಿನ ಹಣ ಆಗಿರಬಹುದು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ಕಂತಿನ ಹಣ ಆಗಿರಬಹುದು, ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಹಾಗೆ ಗೃಹ ಗಣೇಶ ಹಬ್ಬದ ಒಳಗಡೆ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಬರೋದಕ್ಕೆ ಪ್ರಾರಂಭವಾಗುತ್ತೆ. ಹೌದು ಸ್ನೇಹಿತರೆ, ಈ ಮೂರು ಭರ್ಜರಿ ಗುಡ್ ನ್ಯೂಸ್ ಬೆಳಿಗ್ಗೆನೆ ಬಂದಿದೆ. ಈ ವಿಡಿಯೋ ಶೇರ್ ಮಾಡಿ. ನಾನು ತಿಳಿಸಿರುವ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.